ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್.
ಹ್ಞೂ, ಈಗ ಬರ್ತಾರೆ.
ಇವತ್ತಿನ ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಲಾಗ್ ಇರುತ್ತೆ. ನಮ್ಮ ಮನೆಯಲ್ಲಿ ನಾವು ಹೇಗೆ ಆಚರಿಸ್ತೀವಿ, ಯಾವ ರೀತಿ ಮಾ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತೀವಿ, ಅದ್ರ ಬಗ್ಗೆ ನಾನು ವಿವರಣೆ ಕೊಡ್ತೀನಿ ಇವತ್ತು. ರಾತ್ರಿ ಆಗಿದೆ ಆಗಲೇ.
ಮಾಡ್ಕೊಡ್ತೀನಿ, ಮಾತಾಡ್ತೀರಾ ಮಾಮ ಹತ್ರ?
ರಾತ್ರಿ ಎಲ್ಲನೂ ನಾನು ಒಂದು ಮುಕ್ಕಾಲು ಕೆಲಸ ಮುಗಿಸ್ಕೊಂಬಿಡೋಣ ಅಂತ ರಾತ್ರಿನೇ ಎಲ್ಲ ಮಾಡ್ತಾಯಿದ್ದೀನಿ. ರಾತ್ರಿ ಆಗಲೇ ಒಂದು ನಲವತ್ತಾಗಿದೆ. ಪೂಜೆ ಇನ್ನೂ ನಾನು ಎಲ್ಲ
ಟೈಮು ಒಂದೂವರೆ, ಒಂದು ನಲ್ವತ್ತಾಗಿದೆ. ನಾನು ಈ ಥರ ಡೆಕೋರೇಟ್ ಮಾಡಿದ್ದೀನಿ ನೋಡಿ. ಸೀರೆ ಎಲ್ಲ ಉಡ್ಸಿದ್ದೀನಿ. ಸೀರೆ ಎಲ್ಲ ಈ ಥರ ಉಡಿಸ್ಬಿಟ್ಟು ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಒಬ್ಬಳೇ ಇರೋದ್ರಿಂದ ಏನೂ ವೀಡಿಯೋಸ್ ಮಾಡಿಲ್ಲ ನಾನು. ಮುಕ್ಕಾಲು ಪರ್ಸೆಂಟ್ ಎಲ್ಲ ರೆಡಿ ಮಾಡಿದ್ದೀನಿ. ಬೆಳಗ್ಗೆ ಕಳಸ ಒಂದು ಹಾಕೋದಷ್ಟೇ ನಾನು. ಕಳಸಕ್ಕೆ ನೀರೇನು ಹಾಕಿಲ್ಲ, ಕೊಡಪಾನ ಅಷ್ಟೇ ಇಟ್ಟಿರೋದು. ಎಲ್ಲ ಡೆಕೋರೇಟ್ ಐಟಮ್ಸ್ ಎಲ್ಲ ಇಲ್ಲೇ ಇದ್ದಾವೆ. ಡೆಕೋರೇಟ್ ಮಾಡ್ತಾಯಿದ್ದೀನಿ. ಇನ್ನೂ ಕೆಲಸ ಮುಗ್ದಿಲ್ಲ ನಂದು. ರಾತ್ರಿ ಒಂದು ನಲ್ವತ್ತಾಗಿದೆ. ಒಂದು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ, ಇಲ್ಲಾಂದರೆ ತಲೆನೋವು ಬಂದುಬಿಡುತ್ತೆ ನನಗೆ. ಹಾಗಾಗಿ ಸ್ವಲ್ಪ ಹೊತ್ತು ಮಲಗಿದ್ದು. ಇಲ್ಲ, ಲೈಟು ಎದುರಿಗೆ ಇರೋದ್ರಿಂದ ಅಷ್ಟು ಕರೆಕ್ಟಾಗಿ ಕಾಣ್ತಾಯಿಲ್ಲ ನೋಡಿ. ನಾನು ಈ ಥರ ರೆಡಿ ಮಾಡಿದ್ದೀನಿ. ಸಖತ್ತು ಕೆಲಸ, ಹದಿನೈದು ದಿನದಿಂದ ಕೆಲಸ ಮಾಡಿ ಮಾಡಿ ಸಾಕಾಗೋಗಿದೆ.
ಎಷ್ಟೇ ಸುಸ್ತಾದರೂ ಎಷ್ಟೇ ನಿದ್ದೆ ಬಂದ್ರೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಂಗೆ ತುಂಬ ಇಷ್ಟ.
ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಅಮ್ಮನವರು ಅಂತ.
ಅಲಂಕಾರ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗ್ತಾಯಿಲ್ಲ. ಮಲ್ಗೋಣ ಅಂತ ಹೋದರೆ ನಿದ್ದೆನೂ ಬರ್ತಾ ಇರಲಿಲ್ಲ. ಎಷ್ಟೊತ್ತಿಗೆ ಬೆಳಕಾಗುತ್ತೋ, ಎಷ್ಟೊತ್ತಿಗೆ ಎಲ್ಲ ಪೂಜೆ ಮಾಡ್ತೀನೋ ಅಂತ.
ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ.
ಹಾಗೆ ಅಡುಗೆ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ರೆಡಿ ಮಾಡಿ ನಾನು ಮಲಗದೆ. ನೋಡಿ, ದೇವ್ರ ರೂಮಲ್ಲೂ ಎಲ್ಲ ತೊಳೆದಿಟ್ಟು ಕ್ಲೀನ್ ಮಾಡಿದ್ದೆ. ಬೇಗ ಎದ್ದು ಎಲ್ಲ ರೆಡಿ ಮಾಡ್ಕೊಳಕ್ಕೆ ಚೆನ್ನಾಗಾಗುತ್ತೆ ಅಂತ ನಮ್ಮ ಮನೆಯವ್ರು ಮಲಗಿದ್ದಾರೆ. ನಾನು ನೋಡಿ ಬೆಳಗ್ಗೆ ಮತ್ತೆ ನಾನು ಬೆಳಗಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ನಾನು ನಾಲ್ಕು ಗಂಟೆಗೆ ಎದ್ಬಿಟ್ಟು ಮತ್ತೆ ಒಂದು ಸತಿ ನೆಲ ಒರೆಸ್ಬಿಟ್ಟು, ರಾತ್ರಿಯೇ ಎಲ್ಲ ನೆಲ ಒರೆಸಿದ್ದೆ. ಮತ್ತೆ ನಂಗೆ ಸಮಾಧಾನ ಆಗಲ್ಲ ಪೂಜೆ ಮಾಡಬೇಕಾದ್ರೆ, ಮತ್ತೊಂದು ಸತಿ ಒರೆಸೋಣ ಅಂದ್ಬಿಟ್ಟು ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸ್ಬಿಟ್ಟು ಸಗಣಿ ಸಾರಿಸಿ ರಂಗೋಲಿ ಹಾಕಿ ಒಳಗಡೆ ಬರೋಷ್ಟೊತ್ತಿಗೆ ಐದು ಗಂಟೆನೇ ಆಗೋಯಿತು.
ಇವತ್ತದು ನಡೆದಿರೋ ಅಂಥದ್ದು
ಮತ್ತು ನಾನು ಹೋಗಿ ಸ್ನಾನ, ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆ ಬರೋಷ್ಟೊತ್ತಿಗೆ ಐದೂವರೆ ಆಯಿತು. ಐದೂವರೆಯಿಂದ ಮತ್ತೆ ನಾನು ಕಳಸ ತುಂಬೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ವಿಡಿಯೋ ಮಾಡ್ತಾಯಿದೆಯಾ?
ಅಷ್ಟರೊಳಗೇ ಆರು ಗಂಟೆ ಆಗೇ ಹೋಯ್ತು. ಆರು ಗಂಟೆ ಒಳಗೇ ನಾನು ಕಳಸ ಎಲ್ಲ ತುಂಬಿ ಪ್ರ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದೆ.
ಅಮ್ಮ ಮತ್ತೆ ನೀ ಸ್ನಾನ ಮಾಡಿಲ್ಲ ಅಂತ
ಏನೋ ಒಂಥರ ನನಗೆ ಖುಷಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನನಗೆ ತುಂಬ ಇಷ್ಟವಾದ ಹಬ್ಬ. ಯಾವಾಗೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೇಕಾದ್ರೆ ತುಂಬ ಖುಷಿಯಿಂದ, ಎನರ್ಜಿಯಿಂದ ಕೆಲಸ ಮಾಡಿಕೊಂಡು ಹಬ್ಬ ಮಾಡ್ತೀನಿ.
ಇಲ್ಲ, ನಾನು ಹಾಕೋದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು
ಯಾಕಂದರೆ ನಂಗೆ ತುಂಬ ಇಷ್ಟವಾದ ಹಬ್ಬ ಅಂತಲೇ ಹೇಳ್ಬೋದು.
ಏನಪ್ಪ ಅಂದ್ರೆ
ದೇವಿಗೆ ಅಲಂಕಾರ ಮಾಡೋದು ನನಗೆ ತುಂಬ ಇಷ್ಟ. ಹಂಗಾಗಿ ನಾನು ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ಸುಸ್ತಾಗಲಿ ಮಾಡ್ತೀನಿ.
ಹಾಕ್ತಾಯಿದ್ದೀನಿ. ಇಷ್ಟು
ನನಗೆ ಇಷ್ಟವಾದ ಹಬ್ಬ ಆಗಿರೋದ್ರಿಂದ. ಹಾಗೆ ನಾನು ಕಳಸಕ್ಕೆ ದ್ರಾಕ್ಷಿ, ಗೋಡಂಬಿ, ಅಡಿಕೆ ಮತ್ತು ಉತ್ತುತ್ತಿ, ಹೂವು, ಅರಶಿನ, ಕುಂಕುಮ, ಏಲಕ್ಕಿ, ಲವಂಗ, ಪಚ್ಚಕರ್ಪೂರ ಇಷ್ಟನ್ನು ನಾನು ಕಳ್ಸಕ್ಕೆ ಹಾಕ್ತೀನಿ.
ನಾನು ಹೂವು ತುಳಸಿನ ಹಾಕ್ತಾಯಿದ್ದೀನಿ.
ಇಷ್ಟನ್ನು ಹಾಕ್ಬಿಟ್ಟು ಪೂಜೆಗೆ ನಾನು ಕಳಸ ತುಂಬುವಂಥ ವಿಧಾನ ಅದೆಲ್ಲ ತುಂಬಿಟ್ಟು ಒಂದು ಕಾಯಿಗೆ ನಾನು ಅರಶಿನ ಹಚ್ಚಿಟ್ಟಿರ್ತೀನಿ.
ಹಾಗೆ ಏಲಕ್ಕಿ ಲವಂಗ ಹಾಕ್ತಾಯಿದ್ದೀನಿ. ನಾನು ಪಚ್ಚಕರ್ಪೂರ ಹಾಕ್ತಾಯಿದ್ದೀನಿ.
ಇಟ್ಟಿರೋ ಅರಶಿನ ಹಚ್ಚಿರೋಂಥ ಕಾಯಿನ ನಾನು ಕಳಸಕ್ಕೆ ಐದು ವೀಳ್ಯದೆಲೆ ಇಟ್ಬಿಟ್ಟು ನಾನು ಕಳಸಕ್ಕೆ ಕಾಯಿನ ಇಡ್ತೀನಿ.
ಹಾಗೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ.
ಹಳದಿ ಹಚ್ಚಿರೋ ಅಂಥ ಕಾಯಿನ ಇಟ್ಬಿಟ್ಟು ನಾನು ನಂತರ ಮತ್ತೆ ನಾನು ಮುಖ ಅಲಂಕಾರ ಮಾಡೋದು.
ಕಾಯಿ ಹಾಕ್ತಾಯಿದ್ದೀನಿ.
ಕಾಯಿ ಇಟ್ಬಿಟ್ಟು ನಾನು ಮುಖಕ್ಕೆ ವಿ ಏನು ಹೇಳ್ತಾರೆ ಏನು ಹೇಳ್ತಾರೆ ಅದಕ್ಕೆ, ಲಕ್ಷ್ಮಿ ಮುಖನ ಇಟ್ಟು ನಾನು ಅಲಂಕಾರ ಮಾಡ್ತೀನಿ.
ಕಾಯಿ.
ಇನ್ನು ಮಿಕ್ಕಿದ ಅಲಂಕಾರ ಎಲ್ಲ ಪೂಜೆಗೆ ಎಲ್ಲ ಜೋಡಿಸ್ತಾ ಇದ್ದೆ. ಹಾಗೆ ನಮ್ಮ ಮನೆಯವರು ಸ್ವಲ್ಪ ನನಗೆ ಹೆಲ್ಪ್ ಮಾಡಿ ಕೊಟ್ಟರು, ಪಾಪ ತುಂಬಾ ಹೆಲ್ಪ್ ಮಾಡಿದರು ಅಂತ ಹೇಳ್ಬೋದು. ನನ್ನ ಮಗಳು ಕೂಡ ಅಷ್ಟೇ ಸಣ್ಣ ಪುಟ್ಟ ಹೆಲ್ಪೆಲ್ಲ ಮಾಡ್ತಾಯಿದ್ಲು. ವೀಡಿಯೋ ಮಾಡು ಅಂದರೆ ಎಲ್ಲ ಕೈಯೆಲ್ಲ ಅಡ್ಡ ತಂದು ತಂದು ವೀಡಿಯೋ ಮಾಡಿದ್ದಾಳೆ. ನೋಡಿ, ಈ ಥರ ಕೈಗಳನ್ನ ಅಡ್ಡ ಇಟ್ಟಿಟ್ಟು ವೀಡಿಯೋ ಮಾಡಿದ್ದಾಳೆ. ಏನೋ ಗೊತ್ತಿಲ್ಲ, ತುಂಬ ಹಠ ಮಾಡ್ತಾಯಿದ್ಲು. ಅವತ್ತು ಎದ್ದು ಬೇಗ ಸ್ನಾನ ಮಾಡು ಅಂದರೆ ಹಠ ಮಾಡ್ತಾಯಿದ್ಲು. ಏನು ಹೇಳಿದ್ರು ಸುಮ್ಮನೆ ಕಿರಿಕಿರಿ ಮಾಡ್ತಾಯಿದ್ಲು ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಹಬ್ಬದ ದಿನ ಅವಳಿಗೆ ದಿನ ಬೈಯೋದು ಇದ್ದಿದ್ದೇ ಅಂಥೇಳಿ ಏನಾದರೂ ಮಾಡಿಕೊಳ್ಳಿ ಅಂತ ಸುಮ್ಮನೆ ಆಗಿಬಿಟ್ಟೆ. ನೋಡಿ, ನಾನು ಈ ಥರ ಎಲ್ಲ ರೆಡಿ ಮಾಡಿದೆ. ಕೊನೆಗೂ ಫೈನಲಿ ನಾನು ಈ ಥರ ಅಮ್ಮನ ಅಮ್ಮನವರನ್ನು ನಾನು ರೆಡಿ ಮಾಡಿದ್ದೀನಿ. ನನಗಂತೂ ಪೂಜೆ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು, ಅಷ್ಟು ಖುಷಿ ಆಗ್ತಾಯಿತ್ತು. ಏನೋ ಗೊತ್ತಿಲ್ಲ, ಆ ಅಮ್ಮನ ಪೂಜೆ ಮಾಡ್ಬೇಕಾದ್ರೆ ಒಂಥರ ಸಮಾಧಾನ ಆಗ್ತಾಯಿತ್ತು, ತುಂಬ ಖುಷಿ ಆಗ್ತಾಯಿತ್ತು. ಕಣ್ಣಲ್ಲಂತೂ ನೀರು ಬರ್ತಾನೆ ಇತ್ತು. ಹಾಗೆ ಅಲ್ವಾ, ನಾವೊಂದು ಏನೋ ಒಂದು ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ರೆ ಅದು ಇಷ್ಟು ಚೆನ್ನಾಗಿ ಬಂದಾಗ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಾನು ಈ ಥರ ರೆಡಿ ಮಾಡಿದ್ದೀನಿ. ಹೋದ ಸತಿಗಿನ್ನ ಈ ಸತಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದೀನಿ ನಾನು ಅಮ್ಮನವ್ರಿಗೆ. ಹಾಗೆ ಅರಿಶಿಣದಲ್ಲಿ ನಾನು ಅಮ್ಮನ ಸ್ಥಾಪನೆ ಮಾಡ್ತೀನಿ. ವಿ ಅಮ್ಮನಲ್ಲಿ ನಾನು ವಿಗ್ರಹ ಸ್ಥಾಪನೆ ಮಾಡ್ತೀನಿ ಅರಿಶಿಣದಲ್ಲಿ. ಒಂದು ನಾನು ವಿಗ್ರಹದ ರೂಪದಲ್ಲಿ ಮಾಡಿಬಿಟ್ಟು ಅಮ್ಮನ ಒಂದು ವೀಳ್ಯದೆಲೆ, ಅಡಿಕೆ, ಐದು ರೂಪಾಯಿ ಕಾಯಿನ ಇಟ್ಬಿಟ್ಟು ನಾನು ಲಕ್ಷ್ಮೀ ಫೋಟೋದ ಹತ್ರನೇ ಇಡ್ತೀನಿ. ಯಾಕಂದರೆ ಅಮ್ಮನವ್ರನ್ನು ಕೂಡ ಅಲ್ಲೇ ಕೂರಿಸೋದು, ಹಾಗಾಗಿ ನಾನು ಅಲ್ಲೇ ಇಡ್ತೀನಿ. ನೋಡಿ, ಈ ಥರ ಈ ಅಲಂಕಾರ ಮಾಡಿದ್ದೀನಿ. ನಮ್ಮ ಮನೆಯ ಸಿಂಪಲ್ಲೇ ಅಂತಲೇ ಹೇಳೋಂಗಿಲ್ಲ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ನಾನು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡಿರೋ ಅಂಥದ್ದು ತುಂಬ ಚೆನ್ನಾಗಾಯಿತು. ತುಂಬ ಜನ ಬಂದಿದ್ದರು ಅರಿಶಿನ ಕುಂಕುಮಕ್ಕೆಲ್ಲ. ಅದು ವೀಡಿಯೋಸು ಇದೆ, ನಾನು ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಮ್ಮನವರು. ನನ್ನ ಮಗಳು <laughs> ವಿಡಿಯೋ ಮಾಡು ಅಂದರೆ ಕೈ ಹಿಡಿತಾಳೆ, ಕಾಲು ಹಿಡಿತಾಳೆ, ಆ ಥರ ಮಾಡ್ತಾಯಿದ್ದಾಳೆ. ಪರವಾಗಿಲ್ಲ, ಅದು ಚೆನ್ನಾಗಿ ತೆಗ್ದಿದ್ದಾಳೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರಿಗೆ ಹೇಳಿದರೆ ಅದೆಲ್ಲ ಮಾಡೋದಿಲ್ಲ, ಏನೋ ನನ್ನ ಮಗಳೇ ಸ್ವಲ್ಪ ಅದರಲ್ಲಿ ನನಗೆ ಹೆಲ್ಪ್ ಮಾಡ್ತಾಳೆ ವಿಡಿಯೋ ಮಾಡೋದ್ರಲ್ಲಿ. ಈ ಥರ ಡೆಕೋರೇಟ್ ಮಾಡಿದ್ದೀನಿ, ಸಿಂಪಲಾಗಿ ಡೆಕೋರೇಟ್. ಹಾಗೆ ಇಲ್ಲಿ ಕಳಸ ಕೂಡ ನಾನು ಇಟ್ಟಿದ್ದೀನಿ, ರೆಡಿ ಮಾಡಿದ್ದೀನಿ, ಪೂಜೆ ಮಾಡಬೇಕು. ಅಲಂಕಾರ ಎಲ್ಲ ಮುಗಿಸಿ ನಾನು ಸೀರೆ ಹಾಕ್ಕೊಳ್ಳೋಣ ಅಂತ. ನಂಗೆ ಮೊದಲೇ ಏನು ಸೀರೆ ಹಾಕ್ಕೊಂಡು ನಂಗೆ ಅಲಂಕಾರ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ನೈಟಿಲ್ಲೇ ನಾನು ಎಲ್ಲನೂ ನೈಟಿ ಹಾಕ್ಕೊಂಡೆ. ನಾನು ಎಲ್ಲ ಅಲಂಕಾರ ಮಾಡಿದೆ, ಹಾಗೆ ಎಲ್ಲದನ್ನು ನಾನು ಜೋಡಿಸ್ದೆ. ಆಮೇಲೆ ನಾನು ಸೀರೆ ಉಟ್ಕೊಂಬಂದು ಪೂಜೆ ಮಾಡೋಣ ಅಂದ್ಕೊಂಡು.
I've been thinking about myself today, thinking how have I changed, and how.
Srihari ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಂಗಿನಿ ಸರ್ವ ಇಷ್ಟ ಸುಪ್ರದಾಯಿನಿ ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ ಶಾರದೆ ಜೊತೆಯಲ್ಲಿ ಹಾಡಿನಲಿಯಮ್ಮ ಲಕ್ಷ್ಮೀ ಮಹಾಲಕ್ಷ್ಮೀ. ಆ ಲಕ್ಷ್ಮೀ ಮಹಾಲಕ್ಷ್ಮೀ.